Hi guys, welcome to my YouTube channel.
Teaser ಬಿಡುಗಡೆಯ ಸಮಾರಂಭದಲ್ಲಿ ಸೇರಿರತಕ್ಕಂಥ ಆ ಜನಸ್ತೋಮವನ್ನು ನೋಡತಕ್ಕಂಥ ಸಂದರ್ಭದಲ್ಲಿ ಈ ಫಿಲ್ಮ್ ಅತ್ಯಂತ ಯಶಸ್ವಿ ಆಗ್ತದೆ.
ಸಡಗರವೇನು?
ಟ್ರೈಲರಾ? ಇದು ಟ್ರೈಲರ್ ಅಲ್ಲ, ಇದು ಕಮರ್ಷಿಯಲ್ ಮೂವಿ ಆಗಿದೆ. ಇದು ಶಾರ್ಟ್ ಫಿಲಿಮ್ ಆಗಲಿಲ್ಲ, ಕಮರ್ಷಿಯಲ್ ಫಿಲಿಮ್.
ಇದರ ಪೋಸ್ಟರನ್ನು ನಮ್ಮ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮದಲ್ಲಿ ಮೊದಲು ಬಿಡುಗಡೆ ಆಗಿದ್ದೆ. ಆ ರೀತಿಯಲ್ಲಿ ಇದೊಂದು ಶಾರ್ಟ್ ಫಿಲ್ಮ್ ಒಂದು ಅದ್ಭುತ ರೀತಿಯಾಗಿ ಮೂಡಿ ಬರಲಿ.
ಆಫ್ ಆಲ್ ನನಗೆ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಿಮಗೆ thank you.
Thank you. ನಿಮಗೆ thank you ಹೇಳಬೇಕು. ಯಾಕಂದರೆ ನಾನು ನಿಮ್ಮ ಹತ್ರ ಹೇಳಿದಾಗ ನೀವು ಅನ್ಕಂಡೀಷನಲ್ ಆಗಿ ಬಂದು ಆ್ಯಕ್ಟ್ ಮಾಡಿದಿರಿ. ಅದು ಸೂಪರಾಗಿ ಬಂದಿದೆ ನಿಮ್ಮ ಆ್ಯಕ್ಟ್. ಅಂದರೆ ಎಲ್ಲರೂ ಅಲ್ಲ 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 ಅಲ್ಲ, ನಿಮಗೆ ನೆಕ್ಸ್ಟಿಗೆ ಫ್ಯೂಚರಲ್ಲಿ ಒಳ್ಳೆಯ ಅಂದರೆ ಅವಕಾಶಗಳು ಸಿಗ್ತದೆ ಖಂಡಿತ.
ನನಗೆ ನಗು ಬರ್ತಾ ಇದೆ.
ಅಂದರೆ ನೀವು ನಿಮ್ಮ ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ ಸತ್ಯವಾಗಿ.
ನೀವು ಅಷ್ಟೇ ಏನಂತ ನಾನು ಕೂಡ ವೈಟಿಂಗ್ ಅಲ್ಲಿ ಇದ್ದೇನೆ.
ಮೀಟ್ ಆಗಿ ನೋಡಿದ್ದೇನೆ ಸ್ಟೇಜಲ್ಲೆಲ್ಲ, ಬಟ್ ನಿಮ್ಮ ಜೊತೆ ಮಾತಾಡೋ ಆಪರ್ಚುನಿಟಿ ಸಿಗಲಿಲ್ಲ ಇವತ್ತು.
ನೋಡಿ ಎಷ್ಟು ಚಂದ ಮಾತಾಡ್ತಿದ್ದಾರೆ ಅಂತ ಅಲ್ಲ ಆಂಕರ್ ಅಂತ ಹೇಳೋದು. Yes, nice to meet you.
Thank you, thank you.
ಒಲವಿನ ಊರಿನ ಕದವು ತೆರೆದಾಗಿದೆ.
ಹೃದಯಕ್ಕೆ
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ಎಲ್ಲ ಮೂವಿಗಳದ್ದು ಹೋಗಿ ನಾನು ಆಲ್ಮೋಸ್ಟ್ ಆಗಿ ಅದರ ಪ್ರೀಮಿಯರ್ ಶೋ ಅಥವಾ ಅದರ ಬಗ್ಗೆ ಒಂದಷ್ಟು ವಿಷಯಗಳನ್ನೆಲ್ಲ ಕೇಳಿ ಹೇಗಿದೆ ಮೂವಿ ಅಂತ ಹೇಳ್ತಾ ಇದ್ದೆ. ಫಸ್ಟ್ ಟೈಮ್ ಒಂದು ಕಿರುಚಿತ್ರದಲ್ಲಿ ನಾನು ಕೂಡ ನಟನೆ ಮಾಡಿದ್ದೇನೆ. ಇದನ್ನು ಯಾವ ರೀತಿ ಜನಗಳು ತಗೊಳ್ತಾರೆ ಅಂತ ಹೇಳೋದು ಗೊತ್ತಿಲ್ಲ. ಉಳಿದವರ ಪಾತ್ರ ಎಲ್ಲ ಚೆನ್ನಾಗಾಗಿರ್ಬೋದು, ನಂದು ಹೇಗೆ ರಿಸೀವ್ ಆಗುತ್ತೆ ಮತ್ತು ಹೇಗೆ ಅದು ಔಟ್ಪುಟ್ ಬಂದಿದೆ ಅಂತ ಹೇಳುವಂಥ ಗೊತ್ತಿಲ್ಲ. ನಾನು ಆ್ಯಕ್ಟ್ ಮಾಡಿರುವಂಥ ಒಂದು ಕಿರುಚಿತ್ರ ತೆನ್ಕಾಯಿ ಮಲೆ ಅಂತ, ಸೊ ಪೊಲೀಸ್ ಪಾತ್ರದಲ್ಲಿ. ಅದಕ್ಕೋಸ್ಕರ ಇವತ್ತು ಒಂದು ಟ್ರೇಲರ್ ಜೊತೆಗೆ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಸಂಜೆ 7 ಗಂಟೆಗೆ ಸೆಪ್ಟೆಂಬರ್ 11ನೇ ತಾರೀಕಿಗೆ GL1 ಮಾಲಲ್ಲಿ. ಸೊ ಈ ಒಂದು ಚಿತ್ರದ ಒಂದು ಫಸ್ಟ್ ನೋಡೋದಕ್ಕೆ, ಅಂದರೆ ಟ್ರೇಲರ್ ನೋಡೋದಕ್ಕೆ ನಾನು ತುಂಬಾ ಎಕ್ಸೈಟ್ ಆಗಿದ್ದೇನೆ. ಸಾಕಷ್ಟು ಮಂದಿ ಬಂದಿದ್ದಾರೆ, ಎಲ್ಲರ ಜೊತೆ ಮಾತಾಡೋಣ. ಪ್ಲೀಸ್ ನೋಡಿ, ನೀವು ಸಹ ಏನಾದರೂ ತಪ್ಪಾಗಿದ್ದರೆ ಅದೆಲ್ಲವನ್ನು ಕೂಡ ಸರಿಪಡಿಸೋದಕ್ಕೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಸೊ ಮ್ಯೂಸಿಕ್ ಅದು ಇನ್ಸ್ಪೈರ್ ಫಿಲ್ಮ್ಸ್ ಅಂತ ಹೇಳುವಂಥ ಯೂಟ್ಯೂಬ್ ಚಾನಲಲ್ಲಿ ಸೆಪ್ಟೆಂಬರ್ 12ಕ್ಕೆ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ನೋಡಿ, ಸಪೋರ್ಟ್ ಮಾಡಿ, ಹೇಗಿರುತ್ತೆ ಅಂತ ಹೇಳೋದ್ರ ಬಗ್ಗೆ ಕಮೆಂಟನ್ನು ಮಾಡಿ, ಆಶೀರ್ವಾದವನ್ನು ಎಲ್ಲ ತಂಡಗಳಿಗೆ ಮಾಡಿ ಅಂತ ಕೇಳಿಕೊಳ್ತೀನಿ. ಸೊ ಒಂದು ಸಿಕ್ಕಿರುವಂಥ ಆಪರ್ಚುನಿಟಿ ನನಗೆ ಆಗೋಷ್ಟರ ಮಟ್ಟಿಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಅದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಇವತ್ತಿನ ಒಂದು ಈ ಸಣ್ಣ ನಮ್ಮ ಒಂದು ಕಾರ್ಯಕ್ರಮ ಹೇಗಿರುತ್ತೆ ಅಂತ ಹೇಳುವಂಥದ್ದನ್ನು ಈ ವಿಡಿಯೋದಲ್ಲಿ ಹಾಕ್ತೇನೆ. ಸೊ ಪ್ಲೀಸ್ ಸಪೋರ್ಟ್, ಉಳಿದವ್ರಿಗೆ ಸಪೋರ್ಟ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೆ. ಇವತ್ತು ನನಗೆ ಕೂಡ ನೀವು ಸಪೋರ್ಟ್ ಮಾಡಬೇಕು ಪ್ಲೀಸ್. ತೆನ್ಕಾಯಿ ಮಲೆ.
ಓ ಓ ಓ ಓ ಗೆಳತಿಯ ನೀನು ಸನಿಹಕ್ಕೆ ಬರಲು.
ಸಡಗರವೇನು, ಹಗಲಲು ಇರುಳಲು ಕಾಡುವ ಕನಸಲು.
ಹಾಗೆ ಸಪೋರ್ಟ್ ಕೂಡ ಇರಲಿ ಅಂಡ್ ಆದಷ್ಟು ನೋಡ್ಲಿಕ್ಕೆ.
ನಿನದೇ ಹೆಸರಿರುವುದು.
ನನ್ನ ಈ ಬಾಳಲಿ ನೀನು ಬಂದಾಗಲೇ ಒಲವಿನ ಊರಿನ ಕದವು ತೆರೆದಾಗಿದೆ.
ಹೃದಯಕ್ಕೆ ಹರುಷವೋ ನೀನು ತಂದಾಗಲೇ, ಮನಸ್ಸಿನ ಮೌನಕ್ಕೆ ಮಾತು ಬಂದಂತಿದೆ.
ತನನಾನನನ, ತಾನನಾನನ.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ನನ್ನ ಜೊತೆಗೆ ರವೀಣ್ ಇದ್ದಾರೆ. ನಾನು ಒಂದು ಸಣ್ಣ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿರುವಂತಹ ನಮ್ಮ ಒಂದು ಕಿರುಚಿತ್ರ ಬರ್ತಾ ಇದೆ. ರವೀಣ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದೆ.
ಸೊ ಸತ್ಯ ನನಗೆ ಸತ್ಯ ಎಂತ ಕೂಡ ಗೊತ್ತಿಲ್ಲ, ಬಟ್ ಏನು ಗೊತ್ತಿಲ್ಲದವನಿಗೆ ಕರೆದು ನಿಮಗೊಂದು ಪೊಲೀಸ್ ಕ್ಯಾರೆಕ್ಟರ್ ಇದೆ ಅಂತೇಳಿ ಕೊಟ್ಟಿದ್ದಾರೆ ಇವರು. ಎಂತ ಆಗಿದೆ ಅಂತ ಹೇಳುವಂಥದ್ದು ದೇವರಣೆ ಗೊತ್ತಿಲ್ಲ. ಎಲ್ಲ ನಗಬೇಡಿ, ಎಲ್ಲಾದರೂ ತಪ್ಪಾಗಿದ್ದರೆ ದಯವಿಟ್ಟು ಹೇಳಿ ಕರೆಕ್ಟ್ ಮಾಡಿ ಅಂತ. ಸೊ ಇವತ್ತು ನಾವು ಬಂದಿರೋದು ಭಾರತ್ ಮಾಲಲ್ಲಿ ಒಂದು ಟ್ರೇಲರ್ ಜೊತೆಗೆ ಮ್ಯೂಸಿಕ್ನ ಒಂದು ರಿಲೀಸಿಗೋಸ್ಕರ. ಸೊ ಹೇಗೆ ರೆಸ್ಪಾನ್ಸ್, ಹೇಗೆ ನಿಮ್ಮ ಒಂದು ಕನಸಿನಂತೆ ಒಬ್ಬ ಡೈರೆಕ್ಟರ್ ಆಗಿ ಒಳ್ಳೇದು ಬಂದಿದ ಹೇಗೆ ಅಂತ?
ಅಂದರೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ಅಂದರೆ ಅದನ್ನು ಅಂದರೆ ನಾವು ಈಗ ಶಾರ್ಟ್ ಮೂವಿ ಆದರೆ ನಾರ್ಮಲ್ ಆಗಿ ಶಾರ್ಟ್ ಮೂವಿ ಅಂದರೆ ಒಂದು ನೋಡುವವರ ಒಂದು ದೃಷ್ಟಿ ಬೇರೆ ಇರ್ತದೆ. ಆದರೆ ನಾವು ಇದನ್ನು ಫಿಲ್ಮ್ ರೇಂಜಲ್ಲಿ ನಾವು ಮಾಡಿದ್ದೇವೆ. ಅಂದರೆ ಅದಕ್ಕೆ ಅದೇ ರೀತಿ ಲೈಟಿಂಗ್ ಯೂಸ್ ಮಾಡಿ, ಅದೇ ರೀತಿ ಕ್ಯಾಮರಾ ವರ್ಕ್ ಮಾಡಿ, ಅದು ಅಂದರೆ ಸಾಂಗ್ಸ್ ಆಗಿ ಅದು ಅಂದರೆ ಸೂಪರಾಗಿ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ಅಂದರೆ ಫಿಲ್ಮ್ ರೇಂಜಲ್ಲಿ ಬಂದಿದೆ. ನಮ್ಮ ಪ್ರಯತ್ನವನ್ನು ನಾವು 100% ಕೊಟ್ಟಿದ್ದೇವೆ. ಎಲ್ಲ ಟೀಮ್ ವರ್ಕ್ ಮಾಡಿದ್ದೇವೆ, ಎಲ್ಲರ ಪ್ರಯತ್ನ ಇದೆ. ಇನ್ನು
ಈ ಹಿಂದೆ ನೀವು ಅಜ್ಜನ ಮಾಯ ಅಂತ ಹೇಳುವಂತ ಶಾರ್ಟ್ ಮೂವಿ ಕೂಡ ಮಾಡಿದ್ರಿ. ಆ ಸಂದರ್ಭದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ಅದಕ್ಕೆ. ಅದಾದ ನಂತರ ಇವಾಗ ಮಾಡ್ತಿರೋದು ತೆನ್ಕಾಯಿ ಮಲೆ. ಈ ತೆನ್ಕಾಯಿ ಮಲೆ ನಿಮ್ಮ ಎಷ್ಟು ವರ್ಷದ ಒಂದು ಡ್ರೀಮ್ ಅಂತ ಇದೆ?
ತೆನ್ಕೈ ಮಲ್ಲೆ ನಾನು ಬರ್ದಿಟ್ಟೆ ಒಂದು ವರ್ಷ ಇತ್ತು ಅದು ಬರ್ದ ಮೇಲೆ. ಅದರ ನಂತರ ಹೀಗೆ ನಾನು ಪ್ರಯತ್ನ ಪಡ್ತಾ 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 ಲಾಸ್ಟಿಗೆ ನನ್ನೊಟ್ಟಿಗೆ ಅಂದರೆ ಪ್ರಸನ್ನ ರೈ ಅವರು ಸಿಕ್ಕಿದ್ರು. ಅವರೊಟ್ಟಿಗೆ ನಾವು ಡಿಸ್ಕಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿ ಇದು ಒಂದು ವರ್ಷ ಆಯಿತು. ನಾವು ಅಂದರೆ ಪಿಲಿಗೊಬ್ಬಲ್ಲಿ ನಾವು ಟೀಸರ್ ಬಿಟ್ಟದ್ದು. ಅದ ನಂತರ ಒಂದು ವರ್ಷ ಆಯಿತು. ಅದು ಸ್ಟ್ರಗಲ್ ಎಲ್ಲ ಪಟ್ಟು ಅದರಿಂದ ಈಸಿ ಆಗಿಲ್ಲ ಅಂತ, ಅದು ಬರುವಂಥ ರೂಟು ಅಷ್ಟು ಈಸಿ ಆಗಿರಲಿಲ್ಲ. ಅದರ ಸ್ಟ್ರಗಲ್ ಎಲ್ಲ ಮಾಡಿ ಇವಾಗೊಂದು ರೂಪಕ್ಕೆ ಬಂದಿದೆ ಅಂತಿಮವಾಗಿ. ಹಾಗೆ ಅದರ ಅಷ್ಟು ಶ್ರಮ ಉಂಟು.
ನಾನೀಗ ಕೇಳೋದು, ಯಾರೆಲ್ಲ ಇದರಲ್ಲಿ ನನಗೆ ಗೊತ್ತಿದೆ ಯಾರೆಲ್ಲ ಆಕ್ಟ್ ಮಾಡಿದ್ದಾರೆ ಅಂತ. ಸೊ ಸಣ್ಣ ತಾರಾಂಗಣವ ಅಥವಾ ದೊಡ್ಡ ದೊಡ್ಡ ಚಲನಚಿತ್ರಗಳಲ್ಲಿ ನಟನೆ ಮಾಡಿರ್ತಕ್ಕಂಥ ನಟರು ನಟಿಯರೆಲ್ಲ ಇದರಲ್ಲಿ ಇದ್ದಾರಾ ಅಂತ?
ಇದರಲ್ಲಿ ಹಿರಿಯ ಕಲಾವಿದರಂಥ ದೀಪಕ್ ರೈ ಪಾಣಾಜೆ, ಚೇತನ್ ರೈಮಾಣಿ ಅವರ ಜೊತೆ ಅಂದರೆ ಸ್ಥಳೀಯವಾದಂಥ ಪುತ್ತೂರಿನವರು, ಸುಳ್ಯದವರು ತುಂಬ ಪ್ರತಿಭೆಗಳಿದೆ. ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದೇವೆ. ಕೆಲವರು ಫಸ್ಟ್ ಟೈಮ್ ಮಾಡಿದ್ದಾರೆ, ಕೆಲವರು ಅಂದರೆ ಮೊದಲೇ ಮಾಡಿದವರು.
ಅವರಿಗೆಲ್ಲ ಅವಕಾಶ ಕೊಟ್ಟಿದೆ. ಯಾಕಂದರೆ ಇವಾಗ ನಾವು ಈಗ ಈ ಕತೆ ಅಲ್ಲದಿದ್ದರೆ ಒಬ್ಬ ಡೈರೆಕ್ಟರ್ ಗೆದ್ದರೆ ಡೈರೆಕ್ಟರ್ನ ಜೊತೆಗೆ ತುಂಬ ಜನರಿಗೆ ಅವಕಾಶ ಸಿಗ್ತದೆ ಅಂತ. ಹಾಗೆ ಒಬ್ಬ ಡೈರೆಕ್ಟರ್ ಮಾತ್ರ ಗೆದ್ದದ ಆಗೋದಿಲ್ಲ, ಅದರ ಜೊತೆ ತುಂಬ ಜನಕ್ಕೆ ಅವಕಾಶಗಳು ಸಿಗ್ತದೆ. ಆದ್ದರಿಂದಾಗಿ ಇದರಲ್ಲಿ ತುಂಬ ಪ್ರತಿಭೆಗಳಿದೆ. ಒಂದು ಸಾಧಾರಣ 25-30 ಜನ ಆ್ಯಕ್ಟ್ ಮಾಡಿದ್ದಾರೆ ಟೋಟಲ್ ಆಗಿ.
ಹಾಂ ಹಾಂ
ಅಷ್ಟು ಜನರಿಗೆ ಒಂದು ಮತ್ತೆ ಲೈಫ್ ಇರ್ತದೆ ಅಂತ.
ಎಸ್, ಓಕೆ, ಎಸ್,
ಇದು ಕ್ಲಿಕ್ ಆದರೆ ಅವರಿಗೆ ಸಹ ಮತ್ತೆ ಅವಕಾಶಗಳು ಸಿಗ್ತದೆ ಅಂತ.
ಓಕೆ.
ಯಾರ
ಈಗ ಸಾಂಗ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಇದೆಲ್ಲ ಯಾವುದರಲ್ಲಿ ರಿಲೀಸ್ ಆಗ್ತದೆ? ಎಲ್ರಿಗೂ ನೋಡಬೇಕು ಅಂತ ಹೇಳುವಂಥ ಒಂದು ಉತ್ಸಾಹ ಇರ್ತದೆ. ಯಾವ ಚಾನೆಲ್, ಯೂಟ್ಯೂಬ್ ಚಾನಲಲ್ಲಿ ಅಂತ?
ಇನ್ಸ್ಪೈರ್ ಫಿಲ್ಮ್ಸ್ ಅನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಮೂವಿದು ಟ್ರೈಲರ್ ಅಪ್ಡೇಟ್ ಮಾಡ್ತೇವೆ. ಅದಕ್ಕೆ ಮೊದಲು ಒಂದು ನಾವು ಪ್ರೀಮಿಯರ್ ಶೋ ಇಡ್ತೇವೆ.
ಓಕೆ
ಅದರ ನಂತರ ನಾವು ಟ್ರೈಲರ್ ಜನಗಳಿಗೆ ರಿಲೀಸ್ ಮಾಡ್ತೇವೆ. ಮತ್ತು ಮೂವಿ ರಿಲೀಸ್ ನೆಕ್ಸ್ಟ್ ಮಂತಿಗೆ 24ಗೆ ಅಂತ ಇಟ್ಕೊಂಡಿದ್ದೇವೆ movie.
ಓಕೆ. ಹಾಗಿದ್ರೆ ಇದು ಫಸ್ಟ್ ನಾನು ನಮ್ಮ ಚಾನಲಲ್ಲಿ ಕೊಡ್ತಿರುವಂಥ ಅಪ್ಡೇಟ್ ನಮ್ಮ ತೆನ್ಕಾಯಿ ಮಲೆ ಮೂವಿದು. ಇವತ್ತು ಸಾಂಗ್ ಜೊತೆಗೆ ಟ್ರೇಲರನ್ನು ನಾವೆಲ್ಲ ನೋಡ್ತೇವೆ. ಟ್ರೇಲರನ್ನು ನೋಡಿರುವವರು, ಸಾಂಗನ್ನು ನೋಡಿರುವವರು ಈ ಥಿಯೇಟರ್ನ ಒಳಭಾಗಕ್ಕೆ ಬಂದು ಅವರ ಒಂದು ಒಪಿನಿಯನ್ ಹೇಗೆ ಹೇಳ್ತಾರೆ ನಮ್ಮ ಮೂವಿಯ ಬಗ್ಗೆ ಅಂತ ಹೇಳೋದನ್ನು ಕೂಡ ಹಾಕ್ತೇನೆ. ದಯವಿಟ್ಟು ನೀವೆಲ್ಲ ಕೂಡ ಪ್ರೋತ್ಸಾಹ ಮಾಡಿ ನಮ್ಮನ್ನು ಗೆಲ್ಲಿಸಿ. ನಾನು ಫಸ್ಟ್ ಟೈಮ್ ನನ್ನನ್ನು ಸ್ಕ್ರೀನಲ್ಲಿ ನೋಡ್ತಾ ಇರೋ ಒಂದು ಭಾಗ್ಯ ಇದು. ಸೊ ಹಾಗಿರುವಾಗ ನೀವು ನನ್ನ ಜೊತೆಗೆ, ನಮ್ಮ ತಂಡ ಜೊತೆಗೆ, ಎಲ್ಲರ ಜೊತೆಗೆ ನಿಲ್ಲಿ ಅಂತ ಹೇಳ್ತಾ ಇದ್ದೇನೆ. ನಿಮಗೆ all the very best.
Thank you, thank you, thank you sir.
Yes, ನನ್ನ ಜೊತೆಗೆ ನಮ್ಮ ತೆನ್ಕಾಯಿ ಮಲೆ ಮೂವಿಯ ಹೀರೋಯಿನ್, ಆ್ಯಕ್ಟರ್, ಡ್ಯಾನ್ಸರ್ ಮತ್ತು ಆ್ಯಂಕರ್, ಕಮೆಂಟೇಟರ್. ಹೌದಾ? ಕಮೆಂಟೇಟರ್ ಹೌದಾ?
ಇಲ್ಲ ಇಲ್ಲ ಇಲ್ಲ, ಕಲಿಬೇಕು ಅಂತ ಇದ್ದೇನೆ.
ಇಲ್ಲ, ಶ್ರೇಯ, ಎಸ್, ಕಲಿಬೇಕು ನೀವು. ಶ್ರೇಯಾ ಸುಳ್ಯ ಅಂತ. ಸೊ ಸಾಕಷ್ಟು ಮೂವಿಗಳಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ಇವರು. ನಾನು ಫಸ್ಟ್ ಟೈಮ್ ಇವ್ರನ್ನ ಮೀಟ್ ಆಗ್ತಾ ಇದ್ದೇನೆ ಅಲ್ವಾ?
ಎಸ್, ನಾನು ನಿಮ್ಮನ್ನು ಮೀಟ್ ಆಗಿ ನೋಡಿದ್ದೇನೆ ಸ್ಟೇಜಲ್ಲೆಲ್ಲ, ಬಟ್ ನಿಮ್ಮ ಜೊತೆ ಮಾತಾಡೋ ಆಪರ್ಚುನಿಟಿ ಸಿಗಲಿಲ್ಲ ಇವತ್ತು.
ಫಸ್ಟ್ ಟೈಮ್ ಇಲ್ಲಿ ನೋಡಿ ಎಷ್ಟು ಚಂದ ಮಾತಾಡ್ತಿದ್ದಾರೆ ಅಂತ. ಅದಲ್ಲ ಆ್ಯಂಕರ್ ಅಂತ ಹೇಳೋದು.
<laughs> Thank you, thank you so much.
Yes, nice to meet you. Yes, ಇವತ್ತು ತೆನ್ಕಾಯಿ ಮಲೆಗೆ ನಿಮಗೆ ಸಿಕ್ಕಿರುವಂಥ ಅವಕಾಶ. ಸೊ ಅದರಲ್ಲಿ ಬಹಳ ಒಳ್ಳೆಯ ಪಾತ್ರವನ್ನು ಮಾಡಿದ್ದೀರಿ. ಪೋಸ್ಟರ್ ಎಲ್ಲ ನೋಡಿದ್ರೆ ನೀವೇ ಮಿಂಚ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಮತ್ತು ಈ ಪಾತ್ರದ ಬಗ್ಗೆ, ತೆನ್ಕಾಯಿ ಮಲೆ ಬಗ್ಗೆ ಏನು ಹೇಳ್ತೀರಾ?
ತೆನ್ಕಾಯಿ ಮಲೆ ಬಗ್ಗೆ ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ, ಎಲ್ಲರೂ ಆ ಪೋಸ್ಟರ್ನ ಮೇಲೆ ದೊಡ್ಡ ಫ್ಯಾನ್ಸ್ ಆಗಿದ್ದಾರೆ. ರಿಲೀಸ್ ಆಗೋ ಮೊದಲೇ ಆ ಪೋಸ್ಟರನ್ನು ನೋಡಿ ಎಲ್ಲರೂ ಕೂಡ ಫ್ಯಾನ್ ಆಗಿದ್ದಾರೆ. ಯಾಕೆ ಅಂತ ಹೇಳಿದರೆ, ಒಳ್ಳೆ ಡಿಸೈನ್ ಆಗಿರ್ಬೋದು, ಅಂತಹ ಫೋಟೋಗ್ರಫಿ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಪೋಸ್ಟರ್ ರಿಲೀಸ್ ಆದ ದಿನನೇ ಎಲ್ಲರೂ ಶುರು ಮಾಡಿದರು, ಅವ್ರು ರಿಲೀಸ್ ಆಯಿತಾ, ರಿಲೀಸ್ ಆಯಿತಾ ಅಂತ. ಇಲ್ಲ, ಪೋಸ್ಟರ್ ರಿಲೀಸ್ ಆದದ್ದಷ್ಟೇ, ಇನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ. ಸೊ ಎಲ್ಲರೂ ಹೇಳ್ತಾ ಇದ್ದಾರೆ, ಎಸ್, ನಾನು ವೆಯ್ಟ್ ಮಾಡ್ತಾ ಇದ್ದೇನೆ, ವೆಯ್ಟ್ ಮಾಡ್ತಾ ಇದ್ದೇನೆ ಅಂತ. ಆ್ಯಂಡ್ ನನಗೆ ಸಿಕ್ಕಿರುವಂತಹ ಆಪರ್ಚುನಿಟಿ ಬಗ್ಗೆ ಹೇಳಬೇಕಾದ್ರೆ, ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ನಾನು ಯಾವತ್ತೂ ಗ್ರೇಟ್ಫುಲ್ ಆಗಿರ್ತೇನೆ. ಯಾಕೆಂತ ಹೇಳಿದರೆ, ಅದು ಯಾವುದೇ ಆಗಿರಲಿ, ನನಗೆ ಯಾರೋ ಒಬ್ಬರು ಅವಕಾಶ ಕೊಟ್ಟರು ಅಂತ ಹೇಳಿದರೆ ನಾನು ಸದಾ ಅವರಿಗೆ ಚಿರಋಣಿ ಆಗಿರ್ತೇನೆ. ಆ್ಯಂಡ್ ಎಷ್ಟೆಷ್ಟು ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳ ಜೊತೆ ನನಗೆ ಒಂದು ಪರ್ಫಾರ್ಮೆನ್ಸ್, ಅಂದರೆ ನನ್ನ ಒಂದು ಆ್ಯಕ್ಟಿಂಗನ್ನು ತೋರಿಸ್ಲಿಕ್ಕಾಯಿತು.
ಓಕೆ,
ನಿಮ್ಮ ಜೊತೆಯೂ ಕೂಡ ಒಂದು ಆ್ಯಂಕರ್ ಆಗಿ ಇಂದು ಮಾತಾಡಲಿಕ್ಕೆ ಈ ಒಂದು ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದರೆ, ಅದು VJ Vikhyath ಅವ್ರ ಜೊತೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅದಕ್ಕೂ ಕೂಡ ಕಾರಣ ತೆನ್ಕಾಯಿ ಮಲೆ ಅಂತಲೇ ಹೇಳ್ಬೋದು.
ಎಸ್ ಎಸ್, ಕರೆಕ್ಟ್.
ಸೊ ಅದರಿಂದ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಬಿಗ್ ಸ್ಕ್ರೀನಲ್ಲಿ ಫಸ್ಟ್ ಟೈಮ್ ನನ್ನ ಫೇಸ್ ಬರ್ತಾ.
ಹೌದಾ? ಓಕೆ ಓಕೆ. ಅಂದರೆ ನಿಮ್ಮ ಈ ತೆನ್ಕಾಯಿ ಮಲೆ ಬಿಟ್ಟು ಉಳಿದಂತೆ ನೀವು ಎಲ್ಲೆಲ್ಲ ನಿಮ್ಮನ್ನು ತೋರಿಸ್ಕೊಂಡಿದ್ದೀರಿ, ಎಲ್ಲೆಲ್ಲ ನಿಮ್ಮನ್ನು ಪರಿಚಯ ಇದೆ, ಸ್ವಲ್ಪ ಅದ್ರ ಬಗ್ಗೆ ಹೇಳಿಬಿಡಿ.
ನಾನು ಮೇಯ್ನಾಗಿ ಫಸ್ಟ್ ನಾನು ಈ ಒಂದು ಜರ್ನಿ ಸ್ಟಾರ್ಟ್ ಮಾಡಿದ್ದು ನಾನು ಡಾನ್ಸಲ್ಲಿ. ಸೊ ಡಾನ್ಸ್ ಅಂತ ಹೇಳಿದರೆ ಕಾಸ್ಟಲ್ ವುಡ್ನ ಒಂದು ಮೂವಿಗಳಲ್ಲೂ ಮಾಡಿದ್ದೀನಿ. ಆ್ಯಂಡ್ ಈ ಥರ ಸ್ಟೇಜಸ್ಗಳಲ್ಲಿ ಮ್ಯಾಂಗ್ಳೂರ್ನ ರಿಯಾಲಿಟಿ ಶೋಗಳಾದಂತಹ ಡಾನ್ಸ್ ಕುಡ್ಲ ಡಾನ್ಸ್ ಆಗಿರ್ಬೋದು, ಡಾನ್ಸ್ ಟು ಡಾನ್ಸ್ ಆಗಿರ್ಬೋದು, ಕುಡ್ಲ ಗಾಟ್ ಟ್ಯಾಲೆಂಟ್ ಆಗಿರ್ಬೋದು, ಇಂಥ ಎಷ್ಟೋ ಒಂದು ರಿಯಾಲಿಟಿ ಶೋಗಳನ್ನು ಮಾಡಿದ್ದೇನೆ ಮ್ಯಾಂಗ್ಳೂರಲ್ಲಿ. ಆ್ಯಂಡ್ ಡಾನ್ಸ್ ಕರ್ನಾಟಕ ಡಾನ್ಸಲ್ಲೂ ಕೂಡ ಎಪಿಸೋಡ್ಗಳನ್ನು ಮಾಡಿದ್ದೇನೆ. ಆ್ಯಂಡ್ ಅದಾದಮೇಲೆ ಆ್ಯಂಕರಿಂಗಲ್ಲಿ ಇವಾಗ ಒಂದು 2-3 ಇಯರ್ಸ್ ಆಯಿತು ಅನಿಸುತ್ತೆ ಆ್ಯಂಕರಿಂಗ್ ಜರ್ನಿ ಸ್ಟಾರ್ಟ್ ಮಾಡಿ. ಆ್ಯಂಡ್ ಇವಾಗ ಆ್ಯಂಕರಿಂಗ್ ಜರ್ನಿಯಲ್ಲಿ ಸ್ವಲ್ಪ ಜಾಸ್ತಿ ಮೂವ್ ಆಗ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಜನರಿಗೆ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಜರ್ನಿಯಲ್ಲಿ ಆ್ಯಂಡ್ ಮೂವಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ತುಂಬ ಮೂವಿ ಮಾಡಿದ್ದೇನೆ. ಅದರಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ಒಂದು ಕ್ಯಾರೆಕ್ಟರ್ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಹೆಸರು ಕೂಡ ಬೇಡ ಇವಾಗ, ಯಾಕೆಂದರೆ ತುಂಬ ಇದೆ ಆ್ಯಂಡ್ ಮಿಸ್ಟೇಕ್ಸ್ ಆದರೆ ಅದು ಕೂಡ ಬೇಜಾರಾಗ್ಬೋದು, ಯಾರ್ದೋ ಒಬ್ರದ್ದು ಬಿಟ್ಟು ಹೋಯಿತು ಅಂತ. ಸೊ ಅದರಿಂದ ಎಸ್, ಇವಾಗ ತೆನ್ಕಾಯಿ ಮಲೆಯ ಒಂದು ರಿಲೀಸಿಂಗ್ ದಿವಸ ತುಂಬ ಖುಷಿಯಲ್ಲಿದೆ ನಾನು.
ಅಲ್ವಾ? ಓಕೆ, ಇನ್ನಷ್ಟು ನಿಮ್ಮ ಜೊತೆ ಮಾತಾಡೋಣ. ಡ್ಯಾನ್ಸರ್ ಕೂಡ ಅವರು ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಜೊತೆಗೆ ಎಲ್ಲರಿಗೂ ಕೂಡ ಬಹಳಷ್ಟು ಒಂದು ಆಕರ್ಷಣೀಯವಾಗಿ ತಲುಪ್ತಕ್ಕಂಥ ಒಂದು ಕಲೆ ಅವರ ಜೊತೆಗಿದೆ. ಇನ್ನಷ್ಟು ಆ ಮಾಲಿಂಗೇಶ್ವರ ನಿಮಗೆ ನಿಮ್ಮೆಲ್ಲ ಟ್ಯಾಲೆಂಟ್ಗಳಿಗೆ ಆಶೀರ್ವಾದವನ್ನು ಮಾಡಲಿ. ಇನ್ನಷ್ಟು ತುಂಬ ದೊಡ್ಡ ಎತ್ತರಕ್ಕೆ ಬೆಳೀರಿ. ಸೊ ಒಂದೇ ಶಾರ್ಟ್ ಮೂವಿಯಲ್ಲಿ ನಾವು ಇಬ್ಬರ ಜೊತೆಲಿ ಶೂಟಿಂಗ್ ಜಾಯ್ನ್ ಆಗಿಲ್ಲ, ಬಟ್ ಆ ಶಾರ್ಟ್ ಮೂವಿಯಲ್ಲಿ ಇದ್ದೀವಿ. ಸೊ ನನಗೂ ಕೂಡ ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. All the very best. God bless you.
Thank you so much.
Tenkayimale ಕಿರುಚಿತ್ರ ಆ ಟೀಸರ್ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಎಲ್ರಿಗೂ ಕೂಡ ಕುತೂಹಲ ಮೂಡಿದೆ, ಈ ಚಲನಚಿತ್ರ ಅದ್ಭುತವಾಗಿ ಮೂಡಿ ಬರ್ಬೋದು ಅನ್ನತಕ್ಕಂಥ ಕಲ್ಪನೆಯ ಜೊತೆಗೆ ಇವತ್ತಿನ ಟೀಸರ್ ಬಿಡುಗಡೆಯ ಸಮಾರಂಭದಲ್ಲಿ ಸೇರಿರತಕ್ಕಂಥ ಆ ಜನಸ್ತೋಮವನ್ನು ನೋಡತಕ್ಕಂಥ ಸಂದರ್ಭದಲ್ಲಿ ಈ ಫಿಲ್ಮ್ ಅತ್ಯಂತ ಯಶಸ್ವಿ ಆಗ್ತದೆ. ರವಿಚಂದ್ರರಿಗೆ ಇನ್ನಷ್ಟು ಚಲನಚಿತ್ರಗಳನ್ನು ಮಾಡತಕ್ಕಂಥ ಯೋಗ ಭಾಗ್ಯವನ್ನು ಭಗವಂತ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ಇಡೀ ಚಲನಚಿತ್ರ ತಂಡಕ್ಕೆ ಮತ್ತು ಪುತ್ತೂರಿನ ಎಲ್ಲ ಕಲಾವಿದರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರು ಇನ್ನಷ್ಟು ಈ ಕಲಾ ಸೇವೆಯಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯತಕ್ಕಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ತಂಡಕ್ಕೆ ಶುಭವನ್ನು ಹಾರೈಸ್ತೇನೆ.
ತೆನ್ಕಾಯಿ ಮಲೆ ಇವತ್ತು ಶಾರ್ಟ್ ಮೂವಿ ಈಗಾಗಲೇ ಇದರ ಟ್ರೈಲರನ್ನು ಬಿಡುಗಡೆ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಟ್ರೈಲರ್ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ರವಿಚಂದ್ರ ರೈ ಅವರ ನೇತೃತ್ವದಲ್ಲಿ ಒಂದು ಶಾರ್ಟ್ ಫಿಲ್ಮ್ ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು ನಮಗೆಲ್ಲರಿಗೂ ಅತ್ಯಂತ ಸಂತೋಷವಾಗಿದೆ. ನಮ್ಮ ಊರಿನ ಕಲಾವಿದರವರು, ಹಾಗಾಗಿ ನಮಗೆ ಮತ್ತೊಂದು ಸಂತೋಷ ಅಂತ ಕೇಳಿದರೆ ಇದರ ಪೋಸ್ಟರನ್ನು ನಮ್ಮ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮದಲ್ಲಿ ಮೊದಲು ಬಿಡುಗಡೆ ಆಗಿದ್ದೆ. ಆ ರೀತಿಯಲ್ಲಿ ಇದೊಂದು ಶಾರ್ಟ್ ಫಿಲ್ಮು ಒಂದು ಅದ್ಭುತ ರೀತಿಯಾಗಿ ಮೂಡಿ ಬರಲಿ. ಪುತ್ತೂರು ಅಥವಾ ಹತ್ತೂರು ಜನತೆ ಈ ಒಂದು ಶಾರ್ಟ್ ಫಿಲ್ಮನ್ನು ನೋಡುವ ಮುಖಾಂತರ ಈ ಒಂದು ಫಿಲ್ಮ್ ಒಂದು ಒಳ್ಳೆಯ ರೀತಿಯಲ್ಲಿ ಬರಲಿ ಎಂಬ ಆಶಯವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತೀನಿ.
ಪೊರ್ಲು ಬೈದುಂಡು. ಬೊಕ ಎಂಕೆಲ್ಲ ಮಾತ ಗುರ್ತದಕ್ಕಲೆ ಉಪ್ಪು ನೆಡ್ದಾತ್ ಹೋಪ್ಸ್ಲ ಮಸ್ತ್ ಉಂಡು. ಅಂಚತ್ ಅವತ್ತಂದೆ ಕನ್ನಡಡ್ ಮಂದಿನ ಅಂಚೆತ್ತಿನ ಶಾರ್ಟ್ ಮೂವಿ ಎಂದು ಶಾರ್ಟ್ ಮೂವಿದ ಲೆಕ್ಕ ತೋಜೊಂದಿಜ್ಜಿ. ಎಡ್ಡೆ ಒಂತೆ ಎಕ್ಸ್ಪೀರಿಯನ್ಸ್ ಇತ್ತಿನಕಲ್ ಮಂತಿನ ಅಂಚೆತ್ತಿನ ಫಿಲ್ಮ್ದ ಲೆಕ್ಕ ತೋಜೊಂದುಂಡು.
ರವಿಚಂದ್ರನ ಬಗ್ಗೆ ಗೊತ್ತುಂಟು, ಆರ್ ಒಂಜಿ ಎಡ್ಡೆ ಡೈರೆಕ್ಟರ್, ಆರ್ ದುಂಬುಲ ವರ್ಕ್ ಮಲ್ತದೆ DOP ಅದು. ಬಟ್ ಈ ಮೂವಿ ತೂನಾಗ ಮಸ್ತ್ ಅಪ್ಡೇಟ್ ಆತೇರು, ಮಸ್ತ್ ಚೇಂಜಸ್ ಉಂಟು. ಒಂಜಿ ಆಸೆ ಆಯ್ನಾತು ಬೇಕು ಒಂಜಿ ಮಲ್ಲ ಪಿಕ್ಚರ್ ರವಿಚಂದ್ರನ ಒಂಜಿ ಮನ್ಪಾಡು.
ಸೂಪರ್ ಹಿಟ್ ಅವಾರ್ಡ್.
ನಮ್ಮ ಹುಡುಗಿಯರು ನಮ್ಮ ಸಪೋರ್ಟ್ ಮಲ್ಪೋಡು.
ಸೂಪರ್ ಉಂಟು, ಸೂಪರ್.
ಸೂಪರ್ ಇತ್ತಂಡಿ.
ಖುಷಿ ಆಯಿತು, ತುಂಬ ಖುಷಿ ಆಯಿತು. ಪ್ರತಿ ಸಲ ಕೂಡ ಒಂದು ಹೊಸ ಹೊಸ ಚಿತ್ರಗಳನ್ನು ಮಾಡಲಿಕ್ಕೆ ಮಾಡ್ತಿದ್ದಾರೆ. ಹಾಗೆ ಈ ಸಲ ಕೂಡ ಸ್ಪೆಷಲ್ ಆಗಿದೆ. ಎಲ್ಲರೂ ನೋಡಿ ಸಹಕರಿಸಬೇಕು. ಇನ್ನಷ್ಟು ಒಳ್ಳೆಯ ಚಿತ್ರಗಳನ್ನು ತಯಾರು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು.
ಬಾರಿ ಶೋ ಕೂಡ ಮೂರ್ದು ಬೈತಂಡು. ಆರು ರವಿ ಅಣ್ಣೆ ದಾಲೇಜಿ ದಾಲೇಜಿಂದ ಪಣೊಂದಿತ್ತೇರು. ಅಂಡ ಈ ನಮ್ನೆ ಉಂಡು ಬಣ್ಣದ ಗೊತ್ತಿಜಂಡು. ಮಾತೆರ್ಲ ಪಂಡೇರು ಒಂದು ಶಾರ್ಟ್ ಮೂವಿ ಮನ್ಪುನಂಚಿನ ಪಿಕ್ಚರ್ ಅತ್ತು ಮಲ್ಲ ಪಿಕ್ಚರೇ ಮನ್ಪೊಲಿ ಬಂದು ಅಂದು ಮಲ್ಲ ಪಿಕ್ಚರೇ ಮನ್ಪೊಲಿ. ದಯಪಂಡ ಆ ಶೋ ಕೂಡ ಮೂರ್ದು ಬೈತಂಡು. ಪ್ರತಿಯೊಂಜಿ ಆರ್ಟಿಸ್ಟ್ಲ ಅಕಲ್ನ ಒಂಜಿ ಎಫರ್ಟ್ ಪಾಡ್ದೇರಂದು ಪಣೋಲಿ.
So movie super, suspense thriller ಇದೆ.
ತುಂಬ ಚೆಂದಾಗಿ ಮೂಡಿ ಬಂದಿದೆ.
ಸೂಪರ್ ಇತ್ತು ಸರ್. ತೆನ್ಕಾಯಿ ಮೇಲೆ ಮೂವಿ ಮಸ್ತ್ ಶೋಕ್ ಇತ್ತು.
ನಾನು ಪಿಕ್ಚರ್ ಪ್ರೀಮಿಯರ್ ಶೋ ತೂ ಓಡೊಂದು ಬಾರಿ ಕಾತರಡುಲ್ಲ.
ಸೂಪರ್ ಆತು, ಸೂಪರ್ ಸೂಪರ್ ಆತು.
ಸೂಪರ್ ಎಡ್ಡೆ ಆತನ.
ಮಸ್ತ್ ಶೋಕ್ ಇತ್ತಲ್ಲ.
ಎಲ್ಲ ಎಡ್ಡೆ ಆವಡು ಎಂಕ್ಲ ಹ್ಯಾಪಿ.
ಭಾರಿ ಖುಷಿ ಆತಂಡು.
ಸೂಪರ್ ಆತಂಡು.
ಟ್ರೈಲರ್ ಮಸ್ತ್ ಎಡ್ಡೆ ಆತಂಡು. ಒಂಜಿ ಯುನೀಕ್ ಉಂಡು. ತೆಂಕಾಯಿ ಮಲೆ ಟೈಟಲೇ ಮಸ್ತ್ ಯುನೀಕ್ ಉಂಡು. ಟ್ರೈಲರ್ ತೂಯಿನಕ್ಲೆಗಂತೂ ಮಸ್ತ್ ಕ್ಯೂರಿಯಾಸಿಟಿ ಪಂಡ ಸಸ್ಪೆನ್ಸ್ ದಾದ ಉಂಡು. ಉಂದು ಒಂಜಿ ಆಲ್ಮೋಸ್ಟ್ ಮಲ್ಲ ಮೂವಿದಲಕನ ಆತುಂಡು. ಶಾರ್ಟ್ ಮೂವಿನ್ ಫೀಲ್ ಆಪುಜಿ. ಅಂಚನೆ ಸಾಂಗ್ ಮಸ್ತ್ ಇಷ್ಟ ಅಂಡ್. ಶ್ರೇಯಾ ಅವಾರ್ಡ್, ಅರುಣ್ ಅವಾರ್ಡ್ ಮಸ್ತ್ ಎಡ್ಡೆ ಮಂತುದೆರ್.
ಟ್ರೈಲರ್ ಸೂಪರ್ ಇತ್ತು, ಎಡ್ಡೆ ಆತನು. ಎಡ್ಡೆ ಸಾಂಗ್ ಲಂಚ ಎಡ್ಡೆ ಆತನು.
ಮಸ್ತ್ ಶೋಕ್ ಆತಂದು, ಮಸ್ತ್ ಲೈಕ್ ಮತ್ತೆ ಎಂಕ್ ಕಾಸೊಂದುಲ್ಲ ಏಪ ಮೂವಿ ರಿಲೀಸ್ ಆಪುಂಡು ಬಂದು.
ಸೂಪರ್ ಆತನ, ಶೋಕ್ ಆತನ.
ಟ್ರೈಲರ್ ಅಮೇಸಿಂಗ್, ಸಾಂಗ್ ಎಲ್ಲ ಸೂಪರ್ ಆತಂಡು. ರವಿ ಅನ್ನೇ ಒಂಜಿ ಅದ್ಭುತ ರಂಗಭೂಮಿ ಹಿಡ್ದು ಬತ್ತನಂಜಿನ ಒಂಜಿ ಕಲಾವಿದೆ, ಮಸ್ತ್ ಖುಷಿ ಅಂಡ್.
ಪ್ರತಿಯೊಬ್ಬರು ಬಂದು ನೋಡಲೇಬೇಕು.
ಮಸ್ತ್ ಖುಷಿ ಅಂಡ್. ದಾದ ಪಂಡ ಎಕ್ಸ್ಪೆಕ್ಟೇಷನ್ ಇಜ್ಜಂಡ್ ಇಂಚೆ ಇಪ್ಪುಂದು. ಒಂದು ಒಂಜಿ ಕಮರ್ಷಿಯಲ್ ಮೂವಿ ದೆಲಕ ಮಲ್ದೇರು. ಎಡ್ಡೆ ಒಂಜಿ DOP work ಎಂಕ್ ಮಸ್ತ್ ಲೈಕ್ ಅಂಡ್, ಖುಷಿ ಅಂಡ್. ಬೊಕ್ಕ ಅಂಚನೆ ನಮ್ಮ ಟೀಮು, ಅಕಲ್ನ ಟೀಮು ಮಸ್ತ್ ಸ್ಟ್ರಾಂಗ್ ಆದುಂಡು. ನನ ನೆಕ್ಸ್ಟ್ ಬರ್ಪುನಕ್ಲೆಗ್ ಪ್ರೇರಣೆ ಮುಕುಲ್ನ.
ಬಾರಿ ಶೋಕದ ಟ್ರೈಲರ್ ವರ್ಕ್ ಐಟ್ ಡೆಡಿಕೇಶನ್ ಆ ಟ್ರೈಲರ್ ಗೊತ್ತಾಪುಂಡು.
ಹಗಲಲು ಇರುಳಲು ಕಾಡುವ ಕನಸಲು ನನಗೂ.